ನಿಮಗೆ ಒಳಚರಂಡಿಯ ನೀರು ಹೋಗುವುದಾದರೂ ಎಲ್ಲಿಗೆ ಎಂದು ತಿಳಿದಿದೆಯ? ಇಲ್ಲವಾದರೆ ಈ ಮಾಹಿತಿಯನ್ನು ತಿಳಿದುಕೊಳ್ಳಿ. ಭೂಮಿಯ ಮೇಲೆ ಎಣಿಸಲಾರದಷ್ಟು ಕಟ್ಟಡಗಳಿಗೆ, ಪ್ರತಿ ಮನೆಗಳಿಗೆ ಹಾಗೂ ಕೈಗಾರಿಕಾ ಕಾರ್ಖಾನೆಗಳಿಗೆ ನೀರು ಅತ್ಯವಶ್ಯಕ. ಬೆಳಗಿನಿಂದ ರಾತ್ರಿಯ ತನಕ ವಿವಿಧ ಅಗತ್ಯತೆಗಳಿಗೆ ನಾವು ನೀರನ್ನು ಬಳಕೆ ಮಾಡುತ್ತೇವೆ. ನಾವು ಬಳಕೆ ಮಾಡುವ ನೀರು ನದಿಗಳು, ಅಂತರ್ಜಲ, ಕೆರೆಗಳು, ಬಾವಿಗಳು, ಮಳೆ ಮುಂತಾದವುಗಳಿಂದ ದೊರೆಯುತ್ತದೆ. ನಾವು ದಿನನಿತ್ಯ ಬಳಸಿದ ನೀರು ಹೋಗುವುದಾದರೂ ಎಲ್ಲಿಗೆ ಎಂದರೆ, ನೀವು ಬಳಸಿದ ನೀರು ಮೊದಲಿಗೆ ನಿಮ್ಮ ಮನೆಯ ಚೇಂಬರಗೆ ತಲುಪುತ್ತದೆ, ನಂತರ ಸಿವರ್ ಪೈಪ್ ಗಳಿಂದ ಮ್ಯಾನ್ಹೋಲ್ಗೆ ತಲುಪುತ್ತದೆ, ಹಲವು ಮ್ಯಾನ್ಹೋಲ್ ಗಳಿಂದ ಹತ್ತಿರದ ತ್ಯಾಜ್ಯ ವಿಲೇವಾರಿ ಘಟಕಕ್ಕೆ ತಲುಪುತ್ತದೆ. ತ್ಯಾಜ್ಯ ವಿಲೇವಾರಿ ಘಟಕದಲ್ಲಿ ತ್ಯಾಜ್ಯಗಳನ್ನು ವಿಂಗಡಿಸಲಾಗುತ್ತದೆ. ಮೊದಲಿಗೆ ಘನ ತ್ಯಾಜ್ಯ ವಿಂಗಡಿಸಲಾಗುತ್ತದೆ. ಘನ ತ್ಯಾಜ್ಯ ಸ್ವಲ್ಪ ದಿನಗಳ ನಂತರ ಘನ ರೂಪಕ್ಕೆ ತಂದು ಅದನ್ನು ಸಾವಯವ ಗೊಬ್ಬರವಾಗಿ ಕೃಷಿಗೆ ಬಳಸಲಾಗುತ್ತದೆ ಮತ್ತು ದ್ರವ ರೂಪದಲ್ಲಿರುವ ತ್ಯಾಜ್ಯವನ್ನು ಹಲವು ಬಗೆಯ ರಾಸಾಯನಿಕ ಕ್ರಿಯೆಗಳಿಂದ ನೀರಿನಲ್ಲಿರುವ ಬ್ಯಾಕ್ಟೀರಿಯಾಗಳನ್ನು ನಾಶಗೊಳಿಸುತ್ತಾರೆ. ಆ ನೀರಿನಲ್ಲಿರುವ ಬೇಡವಾದ ಅನಿಲವನ್ನು ತೆಗೆಯುತ್ತಾರೆ. ನಂತರ ಈ ನೀರನ್ನು ಕೈಗಾರಿಕೆಗೆ ಅಥವಾ ಕೃಷಿಗೆ ಇಲ್ಲವಾದಲ್ಲಿ ಕುಡಿಯಲು ಮರುಬಳಕೆ ಮಾಡಲಾಗುತ್ತದೆ. ಈ ವ್ಯವಸ್ಥೆಯು ನಗರ ಪ್ರದೇಶಗಳಲ್ಲಿ ಕಂಡು ಬರುತ್ತದೆ. ಆದರೆ ಗ್ರಾಮೀಣ ಪ್ರದೇಶಗಳಲ್ಲಿ ಮತ್ತು ಒಳಚರಂಡಿ ವ್ಯವಸ್ಥೆ ಇಲ್ಲದ ಪ್ರದೇಶಗಳಲ್ಲಿ ಸೆಪ್ಟಿಕ್ ಟ್ಯಾಂಕ್ ಅಂತಹ ವ್ಯವಸ್ಥೆಯನ್ನು ಬಳಸಲಾಗುತ್ತದೆ. ಸೆಪ್ಟಿಕ್ ಟ್ಯಾಂಕ್ ಕೂರುವಷ್ಟು ಭೂಮಿಯನ್ನು ಅಗೆದು ಅದರಲ್ಲಿ ಕೋರಿಸುತ್ತಾರೆ. ಸೆಪ್ಟಿಕ್ ಟ್ಯಾಂಕ್ ಭರ್ತಿಯಾಗುವ ತನಕ ಅದನ್ನು ಬಳಸುತ್ತಾರೆ. ಭರ್ತಿ ಆದ ನಂತರ ಕಾರ್ಮಿಕರನ್ನು ಕರೆಸಿ ಅದನ್ನು ಸ್ವಚ್ಛಗೊಳಿಸಿ ಅದರಲ್ಲಿದ್ದ ತ್ಯಾಜ್ಯವನ್ನು ಸಂಗ್ರಹಿಸಿ ಸ್ವಲ್ಪ ದಿನಗಳ ನಂತರ ಘನತ್ಯಾಜ್ಯವನ್ನು ಕೃಷಿಗಳಿಗೆ ಸಾವಯವ ಗೊಬ್ಬರವಾಗಿ ಬಳಸುತ್ತಾರೆ. ಈ ವ್ಯವಸ್ಥೆ ಇರುವುದರಿಂದ ಜಲ ಮಾಲಿನ್ಯ ತಡೆಗಟ್ಟಬಹುದು ಹಾಗೂ ಒಳಚರಂಡಿ ಕೆಸರು ವಿಲೇವಾರಿ ಸಮಸ್ಯೆ ಇರುವುದಿಲ್ಲ ಮತ್ತು ಕೃಷಿಕರಿಗೆ ಹೆಚ್ಚು ಸಹಾಯವಾಗುತ್ತದೆ ಹಾಗೂ ಪರಿಸರದ ಆರೋಗ್ಯ, ಸಾರ್ವಜನಿಕರ ಆರೋಗ್ಯದ ಹಿತದೃಷ್ಟಿಯಿಂದ ಈ ವ್ಯವಸ್ಥೆಯು ನಮಗೆ ತುಂಬಾ ಉಪಯುಕ್ತವಾಗಿದೆ.